ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ, ವೈರ್ಕೋಡ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಕತ್ತಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಂಕರ್ ಅವರೇ, ಆತ್ಮೀಯರಾದಂಥ ನಮ್ಮ ಗದ್ದೂರು ಭರತಪ್ಪವರೇ, ನನ್ನ ಮುಖ ನೋಡ್ತಾ ಇದ್ದಾರೆ, ನಮ್ಮ ನಾಗಪ್ಪನವರೇ, ಲಕ್ಷ್ಮೀನಾರಾಯಣವರೇ, ವೆಂಕಟರಾಮಪ್ಪನವರೇ, ಗದ್ದರವರೇ, ಎಲ್ಲ ಭರತ್ ಅವರೇ, ನಮ್ಮ ರಾಜಪ್ಪನವರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಎಲ್ಲ ಬುದ್ಗಿರಿ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರೇ, ಆತ್ಮೀಯ ಬಂಧುಗಳೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಿಜಕ್ಕೂ ಕೂಡ ಇವತ್ತು ಬಹಳ ಸಂತೋಷವಾದಂಥ ವಿಚಾರ. ಅನೇಕ ಬಾರಿ ನಾವು ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಅಂಬೇಡ್ಕರ್ ಅವರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನ ನೋಡಿ ಬಹಳ ದುಃಖ ಆಗ್ತಾ ಇದೆ. ಏನಪ್ಪ ಈಗ ಮೇಲ್ಛಾವಣಿ ಇಲ್ಲೇ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನ ಕೂಡ ಕೇಳಿ, ಇವತ್ತು ಈ ಮೇಲ್ಛಾವಣಿಯನ್ನ ನಿರ್ಮಿಸಿಕೊಟ್ಟಂತ ನಮ್ಮ ಪ್ರಭಾಕರ್ ಅವರನ್ನ ನಾನು ಶ್ಲಾಘಿಸಬೇಕಾಗ್ತದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನ, ಒಳ್ಳೆ ಕಾರ್ಯಗಳನ್ನ ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂತ ಬುದ್ಧಿ ಅವರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನ ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನಾದರೂ ಅಂಬೇಡ್ಕರ್ರ ವಿಚಾರಧಾರೆಯನ್ನ ಅಳವ ದಯವಿಟ್ಟು ಫೋನ್ ಏನಾದರೂ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ ದಾರಿಯನ್ನ ಪಾಲಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಹಾಲು ಒಕ್ಕೂಟ. ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ, ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ. ಹೌದಾ ಇಲ್ವಾ? ಆಮೇಲೆ ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿ ಆದರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕ್ಬೇಕು. ಅವನು ಸಾಹುಕಾರ ಇರ್ಬೋದು, ಅವನು ಬಡವರು ಇರ್ಬೋದು, ಅವನು ಯಾವ್ದು ಕೆಳಗಿನ ಜಾತಿ ಇರ್ಬೋದು, ಕೆಳಗಿನ ಜಾತಿ ಅಂತಿಲ್ಲ, ನಾವು ಅದನ್ನ ತಯಾರು ಮಾಡ್ಕೊಂಡಿರೋದಷ್ಟೇ.
ಯಾವುದೇ ಜಾತಿ ಆದರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕಬೇಕು. ಅವರ ಎಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದ್ರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನ ಪಾಲಿಸ್ತಾ ಇದ್ದೀವಿ. ಒಂದು ಕಡೆ ಅಂಬೇಡ್ಕರ್ ಅಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅವರು. ಅನೇಕ ಅನೇಕ ಅವಮಾನಗಳನ್ನ ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಬರೆದಂತ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್. ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಇವತ್ತು ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ, ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದ್ರೆ ಭಾರತದ ಸಂವಿಧಾನ. ಬರವಣಿಗೆಯಲ್ಲಿ ಇರ್ತಕ್ಕಂಥದ್ದು, ಬರವಣಿಗೆಯಲ್ಲಿ ಇರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನ ರೂಪಿಸಿದಂತ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಈ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸಮಾನತೆಯನ್ನ ಘೋಷಣೆ ಮಾಡಿದಂತ ವ್ಯಕ್ತಿ. ಎಲ್ಲರೂ ಕೂಡ ನಾವು ಸಮಾನ, ಜಾತೀಯತೆ ಇಲ್ಲ, ಎಲ್ಲರೂ ಕೂಡ ಮನುಷ್ಯರೇ. ಯಾಕೆ ನನ್ನ ಮೈ ಕೊಯ್ದ್ರೆ ರಕ್ತ ಬಿಳಿದಾಗ ಬರುತ್ತಾ? ನಿಮ್ಮ ಇದನ್ನೇನಾದ್ರೂ ಕೊಯ್ದ್ರೆ ಯಾರಾದ್ರೂ ಕೀಳು ಜಾತಿ ಅಂತೇಳಿ ಕೊಯ್ದ್ರೆ ಅವ್ರ ರಕ್ತ ಕೆಂಪಾಗಿ ಬರುತ್ತಾ? ಎಲ್ಲರ ರಕ್ತ ಕೂಡ ಕೆಂಪಾಗೇ ಬರ್ತಕ್ಕಂಥ. ಆದ್ರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು, ಅಂಬೇಡ್ಕರನ್ನ ಎಲ್ಲ ಜನಾಂಗದ ನಾಯಕ ಅನ್ನೋದನ್ನ ಕೆಲವರು ಮರೆತು ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ, ಮತ್ತೆ ಅದು ಕೂಡ ಅಕ್ಷಮ್ಯ ಅಪರಾಧ. ಅಂಬೇಡ್ಕರ್ ಅವರನ್ನ ಎಲ್ಲರನ್ನ ಸೇರಿಸ್ಕೋಬೇಕು, ಎಲ್ಲಾ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರ್ನ ಪೂಜಿಸಬೇಕಾಗ್ತದೆ, ಅವರ ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಂಬೇಡ್ಕರ್ ಅವರು ಅವರ ಪಡೆದಿರ್ತಕ್ಕಂಥ ಜ್ಞಾನ ಅಪಾರವಾದದ್ದು. ಅವರು ಎಷ್ಟು ಡಿಗ್ರಿಗಳು ಪಡ್ಕೊಂಡಿದ್ದಾರೆ ಅದು ನೋಡಿದ್ರೆ ಅದನ್ನ ನಾವು ಯಾ ಯಾರು ಕೂಡ ಅವರ ಹತ್ರ ಕೂಡ ಹೋಗೋದಕ್ಕಾಗಲ್ಲ. ಇಂಥ ವ್ಯಕ್ತಿ ನಮ್ಮ ಒಡನೆ ಇದ್ರು, ನಮ್ಗೆ ಒಳ್ಳೆ ದಾರಿಯನ್ನ ಬಿಟ್ಟೋಗಿದ್ದಾರೆ. ಅಂತವರ ದಾರಿನಲ್ಲಿ ನಾವು ನಡೆಯೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತಾ, ಅಂಬೇಡ್ಕರ್ ಅವರು ಒಂದು ಜನಾಂಗದ ನಾಯಕರಲ್ಲ, ಅಂಬೇಡ್ಕರ್ ಅವರು ಎಲ್ಲ ಜನಾಂಗದ ನಾಯಕರು. ಅವರು ಎಲ್ರಿಗೂ ಸ್ವೀಕಾರಾರ್ಹ ಅಂತೇಳಿ ಹೇಳ್ತಾ, ಇವತ್ತು ಏನು ಇಲ್ಲಿ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿದ್ದೀರೋ ಅವ್ರು ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.